ಇದರ ಹೆಸರು In-Spire ಅಂತ. In-Spire ಕ್ಯಾಶುಯಾಲಿಟಿ ಮತ್ತು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ it's a pre transit breathing assistant device. ಅಂದರೆ ಯಾರಾದ್ರು ಪೇಷಂಟ್ ಬ್ರೈನ್ ಇಂಜುರಿಗೆ ಬಂದಾಗ ಅವ್ರಿಗೆ ಬ್ರೀದ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ In-Spire ಹೆಲ್ಪ್ ಮಾಡುತ್ತೆ ಅವ್ರಿಗೆ ಬ್ರೀದ್ ಮಾಡಲಿಕ್ಕೆ. ಅಲ್ಲಿ ಮಟ್ಟ ಒಂದು ಟ್ರಾನ್ಸಿಟ್ ಟೈಮ್ ಮಟ್ಟ. ಆ್ಯಂಡ್ ಆಫ್ಟರ್ that doctors ಬಂದು ಇವ್ಯಾಲ್ಯೂಯೇಟ್ ಮಾಡಿ ಅವ್ರಿಗೆ further operation may be.
ಆಸ್ಪತ್ರೆಯಲ್ಲೇ ಯೂಸ್ ಮಾಡೋಕ್ಕಾಗಲ್ಲ?
ಮೋಸ್ಟ್ಲಿ ಕ್ಯಾಶುಯಾಲಿಟಿ ಆಸ್ಪತ್ರೆಯಲ್ಲೇ ಯೂಸ್ ಮಾಡೋದು ಸರ್.
ಆಂಬ್ಯುಲೆನ್ಸ್ ಅಲ್ಲೂ ಮಾಡ್ಬೋದು.
ಆ್ಯಂಬುಲೆನ್ಸಲ್ಲೂ ಮಾಡ್ಬೋದು. ಆ್ಯಂಡ್ ಇದು ಈಗ ಕರೆಂಟ್ಲಿ ಹುಬ್ಬಳ್ಳಿಯಲ್ಲಿ ಕಿಮ್ಸಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಫ್ಯೂ ಮೆನಿ ಅದರ್ ಹಾಸ್ಪಿಟಲ್ಸಲ್ಲಿ ಯೂಸ್ ಮಾಡ್ತಾ ಇದ್ದಾರೆ.
ಈಗ ಈ ಥರದ್ದೊಂದು ಪ್ರಾಡಕ್ಟ್ ಎಲ್ಲೂ ಇರಲಿಲ್ವಾ?
ಈಗ ಕರೆಂಟ್ಲಿ ವೆಂಟಿಲೇಟರ್ಸ್ ಇದೆ ಸರ್. ಅಂಬು ಬ್ಯಾಗ್ ಅಂತ ಬರುತ್ತೆ. ಇದ್ರ ಹಿಂದಿನ ಡಿವೈಸ್ ಇದೆ, ಮುಂದಿನ ಡಿವೈಸ್ ಇದೆ. ಇಂಟರ್ಮೀಡಿಯೇಟ್ ಡಿವೈಸ್ ಕರೆಂಟ್ಲಿ ಮಾರ್ಕೆಟಲ್ಲಿ ಅಷ್ಟಿಲ್ಲ ಸರ್.
ಅಂಬು ಬ್ಯಾಗ್ ಏನು ಮಾಡುತ್ತೆ?
ಅಂಬು ಬ್ಯಾಗ್ ಅಂದರೆ ಮ್ಯಾನ್ಯುಯಲಿ ಪಾಸಿಟಿವ್ ಪ್ರೆಷರ್ ಕೊಡೋದು ಸರ್. ಇದು ಆಟೋಮೇಟೆಡ್ ಸರ್ ಇದು. ಸೊ ಆ ಥರ.
ಎಷ್ಟಾಗುತ್ತೆ ಕಾಸ್ಟ್ ಇದು?
ಸೊ ಇದು ಲೆಸ್ ದೆನ್ 1 ಲ್ಯಾಕಲ್ಲಿ ಬರುತ್ತೆ. ಇದು ಕಾಂಪಿಟೇಟರ್ ಅಂದರೆ ventilator it's almost 5 lakh, but ಅದರೊಳಗೆ ಅಡ್ವಾನ್ಸ್ ಫೀಚರ್ಸ್ ಇರುತ್ತೆ. ಬಟ್ ಇದು ಸ್ಟೇಬಲ್ ಮಾಡೋಕ್ಕೆ ಯೂಸ್ ಆಗುತ್ತೆ ಸರ್. ಸರ್, ತುಂಬ ಚೆನ್ನಾಗಿದೆ. ನಮಗೆ ಎರಡು ಮೂರು ಡಿಸ್ಟ್ರಿಬ್ಯೂಟರ್ಸ್ ಬೆಂಗಳೂರಿಂದ ಅವರೇ ಕಾಂಟ್ಯಾಕ್ಟ್ ಮಾಡಿದ್ರು, ನೆಕ್ಸ್ಟ್ ಮೀಟಿಂಗ್ ಸೆಟಪ್ ಮಾಡ್ಬೇಕಾ. And after that many doctors ಬಂದಿದ್ರು ಸರ್. ಅವರು ಎಲ್ಲ ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಈ ಮೇಳದಿಂದ ನಮಗೆ ತುಂಬ ಜಾಸ್ತಿ ಇನ್ಫಾರ್ಮೇಷನ್ ಸಿಕ್ಕಿದೆ ಸರ್.
ಈಗ ಮೇಳ.